Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಟಿ Ranya Rao ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ನೋಡ್ತೋಣ. ಈಗ DRI ಮತ್ತು CBI ತಂಡಗಳು ಜಂಟಿ ಕಾರ್ಯಾಚರಣೆಯನ್ನ ನಡೆಸಲಿಕ್ಕಿವೆ. ಈಗ CBI ಕೂಡ ಎಂಟ್ರಿ ಆಗಿದೆ ರನ್ಯಾ ರಾವ್ ಕೇಸ್ನಲ್ಲಿ. ಇದುವರೆಗೂ DRI ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾ ಇದ್ರು, ಈಗ CBI ಕೂಡ ಎಂಟ್ರಿ ಆಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಗ್ಯಾಂಗ್ ಬೆನ್ನಟ್ಟಿದೆ ತನಿಖಾ ತಂಡಗಳು. ಮೊದಲು DRI, ನಂತರ CBI. ಈಗ ನಟಿ ರನ್ಯಾ ಮೊದಲು DRI ವಿಚಾರಣೆಯನ್ನ ಎದುರಿಸಬೇಕು, ಅದಾದ ನಂತರ CBI ವಿಚಾರಣೆಗೆ ಕಸ್ಟಡಿಗೆ ತಗೊಳ್ತಾರೆ. ಈಗಾಗಲೇ ಎರಡೂ ತಂಡಗಳಿಂದಲೂ ಕೂಡ ಕೇಸ್ನ ತನಿಖೆ ನಡೀತಾ ಇದೆ. ಡಿಟೇಲ್ಗಳನ್ನು ಸ್ಟಡಿ ಮಾಡಿದ್ದಾರೆ ಅಧಿಕಾರಿಗಳು. ಏರ್ಪೋರ್ಟ್ನಲ್ಲಿ ಆಗ ಯಾವಾಗ DRI ಅಧಿಕಾರಿಗಳು ಈಕೆಯನ್ನು ಅರೆಸ್ಟ್ ಮಾಡಿ ತಂದರು, ಅದಾದ ನಂತರ ಮೊದಲನೇ ದಿನ ಆಕೆಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಯಿತು. ಬಟ್ ಅದಾದ ನಂತರ ಈಗ ಕಸ್ಟಡಿಗೆ ತಗೊಂಡಿದ್ದಾರೆ DRI ಅಧಿಕಾರಿಗಳು, ವಿಚಾರಣೆ ಮಾಡ್ತಾ ಇದ್ದಾರೆ. ಈಗ ನೆಕ್ಸ್ಟ್ CBI ಅಧಿಕಾರಿಗಳು ವಿಚಾರಣೆಯನ್ನು ಮಾಡ್ತಾರೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ಈಗ ರನ್ಯಾಗೆ ಮತ್ತಷ್ಟು ಸಂಕಷ್ಟ ಎದುರಾಗ್ತಾ ಇದೆ. ಬರೀ DRI ಅಧಿಕಾರಿಗಳು ಮಾತ್ರ ಅಲ್ಲ, ಈಗ ಸಿಗ್ತಾ ಇರುವಂತಹ ಇನ್ಸೈಟ್ಸ್ ಪ್ರಕಾರ ಆಕೆ ಏನೂ ಉತ್ತರ ಕೊಡ್ತಾ ಇಲ್ಲ, ಬರೀ ಅಳ್ತಾ ಇದ್ದಾಳೆ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಅಂತ. ಈಗ ನೆಕ್ಸ್ಟ್ CBI ಕೂಡ ಎಂಟ್ರಿ ಆಗಿದೆ. ಸೊ ಗ್ರಿಲ್ ಮಾಡುವಂಥದ್ದಂತೂ ಗ್ಯಾರಂಟಿ ಈಗ ನಟಿ ರನ್ಯಾ ರಾವ್ಗೆ. ಜೊತೆಗೆ ಆಕೆಯ ಹಿಂದೆ ಯಾವ ಜಾಲ ಇದೆ, ಯಾರೆಲ್ಲ ಇದ್ದಾರೆ ಪ್ರಭಾವಿಗಳು ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗ ಅಧಿಕಾರಿಗಳು ಬೆನ್ನು ಬಿದ್ದಿದ್ದಾರೆ. Rajappa.
ಆ ರೆಹಮಾನ್, ನಟಿ Ranya Rao ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ DRI ಜೊತೆಗೆ CBI ಎರಡೂ ಕೂಡ ಜಂಟಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಎರಡೂ ಏನು ತನಿಖಾ ಸಂಸ್ಥೆಗಳಿಗೆ ಇರುವಂತಹ ಪ್ರಮುಖವಾದಂತಹ ಅನುಮಾನ ಅಂದ್ರೆ ನಟಿ ರನ್ಯಾ ರಾವ್ ಬೆಂಗಳೂರಿಗೆ ಗೋಲ್ಡ್ ಬಿಸ್ಕೆಟ್ ಅನ್ನ ತಂದಿರುವಂತರ ಹಿಂದೆ ಸಾಕಷ್ಟು ಕೈಗಳಿದ್ದಾವೆ ಅನ್ನುವಂತ ಅನುಮಾನ ಕೂಡ ಇರುವಂತದ್ದು. ಯಾಕಂದ್ರೆ Dubai ನಿಂದ ಗೋಲ್ಡ್ ಅನ್ನ ತರ್ತಿದ್ದಾರೆ ಅಂದ್ರೆ ಅಲ್ಲಿ ರನ್ಯಾ ರಾವ್ಗೆ ಚಿನ್ನವನ್ನ ಕೊಟ್ಟಂತಹ, ಗೋಲ್ಡ್ ಅನ್ನ ಕೊಟ್ಟಂತಹ ಒಂದಷ್ಟು ಗ್ಯಾಂಗ್ಗಳು ಕೂಡ ಇರಬೇಕು. ಅದ್ರ ಜೊತೆಗೆ ಅಲ್ಲಿಂದ ಏರ್ಪೋರ್ಟ್ ನಿಂದ ಬಂದು ಬೆಂಗಳೂರು ಏರ್ಪೋರ್ಟ್ ನಿಂದ ಪ್ರೋಟೋಕಾಲ್ ಅನ್ನ ಬಳಸ್ಕೊಂಡು ಅವರು ಬರ್ತಾರೆ ಅಂದ್ರೆ ಬಹುಶಃ ಬೆಂಗಳೂರು ಏರ್ಪೋರ್ಟ್ ಅಲ್ಲೂ ಕೂಡ ಅವರಿಗೆ ಸಹಾಯ ಮಾಡುವಂತ ಒಂದಷ್ಟು ಗ್ಯಾಂಗ್ಗಳು ಕೂಡ ಇರುತ್ತೆ. ಇದು ಸಾಮಾನ್ಯವಾಗಿ ಅವರಿಂದ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಪ್ರಭಾವಿಗಳ ಹೆಸರು ಕೂಡ ಇಲ್ಲಿ ಬಳಕೆ ಆಗಿದೆ ಅನ್ನುವಂತ ಅನುಮಾನ ಕೂಡ ಇರುವಂತದ್ದು. ಅದೇ ಒಂದು ನಿಟ್ಟಿನಲ್ಲಿ ಬೆಂಗಳೂರಲ್ಲಿ ಗೋಲ್ಡ್ ಅನ್ನ ರಿಸೀವ್ ಮಾಡ್ಕೊಳ್ತಾ ಇದ್ದಂತಹ ಅಂಗಡಿ ಯಾರು, ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಯಾರು ಅನ್ನುವಂತ ಅನುಮಾನ ಕೂಡ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರವನ್ನು ಹುಡುಕುವಂತ ಕೆಲಸವನ್ನ ಸದ್ಯಕ್ಕೆ DRI ಜೊತೆಗೆ CBI ಕೂಡ ಮಾಡ್ತಾ ಇರುವಂತದ್ದು. ಹಾಗಾಗಿ ಈ ಒಂದು ಪ್ರಕರಣ ಏನಿದೆ ಇದು ಮುಂದಿನ ದಿನಗಳಲ್ಲಿ ರಾಜಕಾರಣಿ ಜೊತೆಗೆ ಪ್ರಮುಖ ವ್ಯಕ್ತಿಗಳ ಒಂದು ಬೆನ್ನಿಗೂ ಕೂಡ ಬರುವಂತ ಸಾಧ್ಯತೆ ಇದೆ. Rahman.
Okay, thank you Rajappa.